ಶಾಲಾ ಮಗುವಿನ ಬ್ಯಾಗಿನೊಳಗೆ ನಾಗರ ಹಾವೊಂದು ಪ್ರತ್ಯಕ್ಷವಾದ ಘಟನೆ ಮೈಸೂರಿನಲ್ಲಿ ನಡೆದಿದೆ. ಬ್ಯಾಗಿನೊಳಗೆ ಹಾವು ಕಂಡು ಪುಟ್ಟ ಬಾಲಕಿ ಭಯಭೀತಗೊಂಡಿದ್ದಾಳೆ. ಆಟವಾಡುವ ವೇಳೆ ಮೈದಾನದಲ್ಲಿ ಬ್ಯಾಗ್ ಇಟ್ಟಿದ್ದಳು. ಈ ವೇಳೆ ಹಾವು ಬ್ಯಾಗಿನ ಒಳಗೆ ಬಂದಿದೆ. ನಂತರ ಉರಗತಜ್ಞ ಸ್ನೇಕ್ ಶ್ಯಾಮ್ ಅವರನ್ನ ಕರೆಸಿ ಹಾವಿನ ರಕ್ಷಣೆ ಮಾಡಿದ್ದಾರೆ. ಇನ್ನು ಬಯಲು ಪ್ರದೇಶದಲ್ಲಿ ಬ್ಯಾಗ್ ಇಡುವ ಮುನ್ನ ಎಚ್ಚರ ವಹಿಸುವಂತೆ ಮನವಿ ಮಾಡಿದ್ದಾರೆ.
ಎಷ್ಟನೇ ಕ್ಲಾಸು? ಹಂಗೆ ತಗೊಂಡು ನಿಮ್ಮ ಮಿಸ್ಸು ಕೊಟ್ಬಿಡು.
ನಿನ್ನ ಪಾಠ ಕೇಳಕ್ಕೆ ನೀನು.
ಹೇಳಿದಾಗ ಹತ್ರ ಬನ್ನಿ. ನಾನು ಕೇಳಿದೆ ಬ್ಯಾಕ್ ಎಲ್ಲ ಜಿಪ್ಪು ಓಪನ್ ಆಗಿದೆ. ಅದಕ್ಕೆ ಹೇಳೋದು ಈ ಥರ ಜಿಪ್ಪು ನೋಡಿ, ಇದೇ ಥರ ಒಂದು ಗೌರ್ಮೆಂಟ್ ಸ್ಕೂಲ್ ಒಳಗೆ ಸೇರ್ಕೊಂಡ್ಬಿಟ್ಟಿತ್ತು. ನೋಡಿ ಇಲ್ಲಿ ಅಣ್ಣ ಬಾ ಹತ್ರ.
ಹೊರಗೆ ಆಯ್ತದೆ ಅವು.
ನೋಡಿ ಸ್ನೇಹಿತರೆ, ಅಣ್ಣ ಈ ಕಡೆ ಅಣ್ಣ ಮೇಲೆ ಮೇಲೆ ಇದೇನೋ ಇದು ಬಂತು ಹಂಗೆ.
ಹಾಂ, ಹೇಳಿ. ಅವ್ರು ಕಾಣಬೇಕು.
ನೋಡಿ ಸ್ನೇಹಿತರೆ, ಈ ಥರ ಮಕ್ಕಳುಗಳು ಸ್ಕೂಲಲ್ಲಿ ಬ್ಯಾಗ್ನ ಜಿಪ್ ತೆಗೆದು ಓಪನ್ ಮಾಡಿ ಇಟ್ಟಿರ್ತಾರೆ. ಈ ಸಮಯದಲ್ಲಿ ಈ ಥರ ಹಾವುಗಳು ಒಳಗೆ ಸೇರ್ಕೊಳ್ಳುತ್ತೆ. ಇದ್ರ ಜೊತೆಗೆ ನಾಗರಾವ್ ಬೇರೆ. ಸೊ ದಯವಿಟ್ಟು ನಿಮಗೆ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಮಕ್ಕಳಾಗಲಿ ಯಾವುದೇ ಆಗಲಿ, ಆಮೇಲೆ ಫ್ಯಾಕ್ಟ್ರಿ ವರ್ಕರ್ಸ್ ಆಗಲಿ, ಟಿಫನ್ ಬಾಕ್ಸು ಕರೆಕ್ಟಾಗಿ ನೀವು ಜಿಪ್ ಹಾಕಿಡಬೇಕು. ಯಾಕೆಂದರೆ ಇದೇ ಥರ ಒಂದು ಫ್ಯಾಕ್ಟ್ರಿ ಒಳಗಡೆ ಟಿಫನ್ ಬಾಕ್ಸ್ ಇದ್ರೊಳಗೆ ಹೋಗಿತ್ತು. ತುಂಬ ಹುಷಾರಾಗಿರ್ಬೇಕು, ಯಾಕೆಂದರೆ ಇದು ನಾಗರಾವ್ ಇದು. ನೋಡಿ, ಆ ಮಗು ಯಾವುದೋ ಬುಕ್ ಇಟ್ಟಿದೆ ಅಲ್ಲಿ, ಅದನ್ನ ಎತ್ಕೊಳ್ಳೋ ಕೈಗೆ ಹಾಕಿದ್ರೆ ನೋಡಿ ಇಲ್ಲಿ ನಾಗರಾವ್ ಇದು. ಡಬ್ಬ ಕೊಡಪ್ಪ
ಸರಿಯಾಗಿ.
ಅಣ್ಣ, ಅಲ್ಲಿ ನೋಡೋಣ, ನೀವು ಇಲ್ಲಿ ನೋಡ್ಬೇಡ.
ದೊಡ್ಡದೇ ಇದೆ, ದೊಡ್ಡದೇ ಇದೆ, ದೊಡ್ಡದೇ ಇದೆ.
ಮುಚ್ಚಳ ಕೊಡಕಂದ, ಮುಚ್ಚಳ ಇಲ್ಲ. ಹಂಗೆ ಹತ್ರ ಬನ್ನಿ. ಯಾರ್ದು ಬ್ಯಾಗ್ ಇದು?